ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋ ಆಯುಧ ಪೂಜೆ ವಿಡಿಯೋ ಆಗಿರುತ್ತೆ. ತಮ್ಮನೇಲಿ ನೋಡಿದಾಗೆ ಇವತ್ತಿನ ವಿಡಿಯೋ ಆಯುಧ ಪೂಜೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆಯುಧ ಪೂಜೆಯ ಮಹತ್ವ, ಹಾಗೆ ಯಾವ ರೀತಿ ಪೂಜೆ ಮಾಡಬೇಕು, ಹಾಗೆ ಆಯುಧ ಪೂಜೆಗೆ ಇರುವಂತಹ ಸರಿಯಾದ ಸಮಯ, ಪೂಜೆ ಮಾಡುವುದಕ್ಕೆ ಇರುವಂತಹ ಸರಿಯಾದ ಶುಭ ಸಮಯವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆಯುಧ ಪೂಜೆ ಅಂತ ಅಂದರೆ ಮನುಷ್ಯನ ವೃತ್ತಿ ಜೀವನದಲ್ಲಿ ಏನೆಲ್ಲ ವಸ್ತುಗಳನ್ನು ಬಳಸುತ್ತೇವೋ ಅವೆಲ್ಲ ಆಯುಧಗಳು. ಅವುಗಳನ್ನೆಲ್ಲ, ಈ ವಸ್ತುಗಳನ್ನೆಲ್ಲ ಇವತ್ತು ನಾವಿಟ್ಟು ಪೂಜೆ ಮಾಡಬೇಕಾಗುತ್ತೆ. ಅಂದರೆ ದೈನಂದಿನ ಜೀವನದಲ್ಲಿ ಏನೆಲ್ಲ ವಸ್ತುಗಳನ್ನು ಮನುಷ್ಯ ಬಳಸ್ತಾನೆ, ಡೈಲಿ ಓಡಾಡೋದಕ್ಕೆ ಕಾರ್ ಇರ್ಬೋದು, ಬೈಕ್ ಇರ್ಬೋದು, ಸೈಕಲ್ಗಳಿರ್ಬೋದು, ಹಾಗೆ ಬಸ್ಸು, ಟ್ರಕ್ಕು, ಇನ್ನು ಮುಂತಾದ ವಸ್ತುಗಳನ್ನು ಬಳಸ್ತಾನೆ. ಹಾಗೆ ಮನೆಯಲ್ಲೂ ಕೂಡ TV, fridge, gas, ಕತ್ತಿಗಳು ಮತ್ತು ಚಾಕು, ಇನ್ನು ಮುಂತಾದ ವಸ್ತುಗಳನ್ನು ನಾವು ಬಳಸ್ತೀವಿ. ಮನುಷ್ಯ ಅವನ ವೃತ್ತಿ ಜೀವನದಲ್ಲಿ ಅವನು ಏನು ಬಳಸ್ತಾನೆ ಆ ವಸ್ತುಗಳನ್ನು ಪೂಜೆ ಮಾಡ್ತಾರೆ. ಇವತ್ತು ಅಂಗಡಿ ಇರ್ಬೋದು, ಆಫೀಸ್ ಇರ್ಬೋದು, ಹಾಗೆ ಎಲ್ಲ ಉಪಕರಣಗಳನ್ನು ಇವತ್ತು ಇಟ್ಟು ನಾವು ಪೂಜೆ ಮಾಡ್ತೀವಿ. ಸರಸ್ವತಿಯನ್ನು ಕೂಡ ಇವತ್ತಿಟ್ಟು ನಾವು ಪೂಜೆ ಮಾಡ್ತೀವಿ. ಇದರಿಂದ ಜ್ಞಾನ, ವಿದ್ಯೆ, ಬುದ್ಧಿ ಅನ್ನೋದು ಮಕ್ಕಳಲ್ಲಿ ಹೆಚ್ಚಾಗುತ್ತದೆ. ರಾತ್ರಿಯ ಒಂಬತ್ತನೇ ದಿನ ಆಯುಧ ಪೂಜೆ ಬರುತ್ತದೆ. ಮಹಿಷಾಸುರನನ್ನು ಕೊಂದ ಚಾಮುಂಡಿ, ಆ ದೇವಿ ಬಳಸಿದಂಥ ವಸ್ತುಗಳು, ಮಹಿಷಾಸುರನನ್ನು ಕೊಲ್ಲೋದಕ್ಕೆ ಏನೆಲ್ಲ ವಸ್ತುಗಳನ್ನು ಬಳಸಿದ್ಲು, ಆ ವಸ್ತುಗಳು ಅವು ಕೆಲಸಕ್ಕೆ ಬರಲಿಲ್ಲ. ಆಮೇಲೆ ಕೆಲಸಕ್ಕೆ ಬರದೇ ಇದ್ದಾಗ ಈಗಲೂ ಕೂಡ ಅದನ್ನು ಇಟ್ಟು ಪೂಜೆ ಮಾಡ್ತಾರಂತೆ ಆಯುಧ ಪೂಜೆ ಟೈಮಲ್ಲಿ. ಮತ್ತು ಚಾಮುಂಡಿ ಯಾವ ವಸ್ತುಗಳನ್ನು ಇಟ್ಟು ಮಹಿಷಾಸುರನ, ಯಾವ ವಸ್ತುಗಳನ್ನು ಬಳಸಿ ಮಹಿಷಾಸುರನ ಸಂಹಾರ ಮಾಡಿದ್ಲೋ ಆ ವಸ್ತುಗಳನ್ನು ಇಂದಿಗೂ ಕೂಡ ಅರಮನೆಯಲ್ಲಿಟ್ಟು ಪೂಜೆ ಮಾಡ್ತಾರೆ ಅಂತ ಅನ್ನುವಂಥದ್ದೊಂದು ನಂಬಿಕೆ. ನಾವು ಆಯುಧ ಪೂಜೆಗಳಲ್ಲಿ ಉಪಕರಣಗಳನ್ನು ಪೂಜೆ ಮಾಡ್ತೀವಿ ಮನೆಯಲ್ಲಿ. ಆಫೀಸಲ್ಲಾದರೆ ಆಫೀಸ್ಗೂ ಪೂಜೆ ಮಾಡ್ಕೋತಾರೆ. ಬಸ್ಗಳು, ಕಾರು ಎಲ್ಲವನ್ನು ಇವತ್ತಿನ ದಿನ ಪೂಜೆ ಮಾಡಬೇಕು. ಯಾವ ರೀತಿ ಪೂಜೆ ಮಾಡಬೇಕು ಅಂದರೆ ಆಯುಧಗಳಿಗೆ ವಿಭೂತಿ, ಅರಿಶಿನ, ಕುಂಕುಮ, ಹೂವು ಎಲ್ಲವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಹಾಗೆ ಚಕ್ರಕ್ಕೆ ನಿಂಬೆಹಣ್ಣನ್ನು ಕೂಡ ಕೊಡಬೇಕು. ಬೂದುಗುಂಬಳಕಾಯನ್ನು ಒಡೆದು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಬೂದುಗುಂಬಳಕಾಯಿ ದೃಷ್ಟಿ ತೆಗೆದು ನಾವು ಪೂಜೆ ಮಾಡೋದ್ರಿಂದ ದೃಷ್ಟಿದೋಷ ನಿವಾರಣೆ ಆಗುತ್ತೆ. ಜನರ ಕೆಟ್ಟ ಕಣ್ಣುಗಳು ನಿವಾರಣೆ ಆಗುತ್ತೆ. ಅಂದರೆ ಕೆಟ್ಟ ಕಣ್ಣುಗಳು ಬೀಳೋದಿಲ್ಲ. ಮಾಡುವಂಥ ಯಾವುದೇ ವ್ಯವಹಾರ, ವ್ಯಾಪಾರ, ಅಂಗಡಿಗಳು ಈ ರೀತಿ ಜನರು ಕೆಟ್ಟ ಕಣ್ಣು, ದೃಷ್ಟಿ ಅನ್ನೋದು ನಿವಾರಣೆ ಆಗುತ್ತೆ ಬೂದುಗುಂಬಳಕಾಯನ್ನು ಒಡೆಯೋದ್ರಿಂದ. ಮತ್ತು ನಮಗೆ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯದು ಅನ್ನೋದು, ಯಶಸ್ಸು ಅನ್ನೋದು ಸಿಗುತ್ತೆ ಬೂದುಗುಂಬಳಕಾಯನ್ನು ಒಡೆಯೋದ್ರಿಂದ. ದಕ್ಷಿಣ ಭಾರತದಲ್ಲಿ ಹೆಚ್ಚಾಗಿ ಆಯುಧ ಪೂಜೆಯನ್ನು, ಮಹಾನವಮಿಯನ್ನು ಮಾಡ್ತಾರೆ. ಈ ಆಯುಧ ಪೂಜೆಯನ್ನು ಮಾಡೋದರಿಂದ ಏನೆಲ್ಲ ಪ್ರಯೋಜನಗಳು ಅಂತ ನೋಡ್ಕೊಂಡು ಬರೋದಾದರೆ, ಕೆಲಸಗಳಲ್ಲಿ, ವ್ಯವಹಾರಗಳಲ್ಲಿ ಇವುಗಳಿಗೆ ಇರುವಂಥ ಅಡೆತಡೆಗಳು ನಾಶ ಆಗುತ್ತೆ. ಅಂದರೆ ನಾವು ಯಾವುದೇ ಅಂಗಡಿ ಮುಂಗಟ್ಟು ಏನೇನು ಇಟ್ಕೊಂಡಿರ್ತೀವಿ ವ್ಯವಹಾರ ಮಾಡೋದಕ್ಕೆ, ನಾವು ಜೀವನ ಮಾಡೋದಕ್ಕೆ ಏನೆಲ್ಲ ವಸ್ತುಗಳನ್ನು ಇಟ್ಕೊಂಡು ಜೀವನ ಮಾಡ್ತಿರ್ತೀವಿ, ವ್ಯವಹಾರ ಮಾಡ್ತಿರ್ತೀವಿ, ಆ ವಸ್ತುಗಳನ್ನೆಲ್ಲ ಇವತ್ತು ಪೂಜೆ ಮಾಡಬೇಕು.
ಆಯುಧ ಪೂಜೆ ದಿನ ಪೂಜೆ ಮಾಡೋದ್ರಿಂದ ವೃತ್ತಿ ಜೀವನದಲ್ಲೂ ಯಶಸ್ಸನ್ನು ಸಿಗುತ್ತೆ, ವೈಯಕ್ತಿಕ ಜೀವನದಲ್ಲಿ ಯಶಸ್ಸನ್ನು ಸಿಗುತ್ತೆ, ನಮಗೆ ಇರುವಂತಹ ಅಡೆತಡೆಗಳೆಲ್ಲ ನಾಶ ಆಗುತ್ತೆ. ಹಾಗೆ ಈ ದಿನ ಸರಸ್ವತಿ ಪೂಜೆಯನ್ನು ಕೂಡ ಮಾಡುವುದರಿಂದ ಜ್ಞಾನ, ಬುದ್ಧಿವಂತಿಕೆ ಎನ್ನುವುದು ಲಭಿಸುತ್ತೆ, ಆರೋಗ್ಯ, ಸಂಪತ್ತು, ಹಣ ಎಲ್ಲ ಕೂಡ ಲಭಿಸುತ್ತೆ. ಆಯುಧ ಪೂಜೆಯ ಮಾಡುವುದಕ್ಕೆ ಇರುವಂತಹ ಶುಭ ಸಮಯ ಬಂದು ಬುಧವಾರ ಅಕ್ಟೋಬರ್ 1ನೇ ತಾರೀಕು ಆಯುಧ ಪೂಜೆ ಇದೆ. ಆಯುಧ ಪೂಜೆ ಸಂಜೆ 7 ಗಂಟೆವರೆಗೂ ಕೂಡ ಪೂಜೆಯನ್ನು ಮಾಡಬಹುದಾಗಿದೆ. ಶುಭ ಸಮಯ ಬಂದು ಮಧ್ಯಾಹ್ನ 2:28ರಿಂದ 3:15 ನಿಮಿಷ. ಮಧ್ಯಾಹ್ನ 2:28ರಿಂದ 3:15ಕ್ಕೆ ಶುಭ ಸಮಯ ಅನ್ನೋದು, ಶುಭ ಮುಹೂರ್ತ. ಆಯುಧ ಪೂಜೆ ಮಾಡೋದಕ್ಕೆ ಇರುವಂತಹ ಶುಭ ಮುಹೂರ್ತ ಇದಾಗಿದೆ. ಇದನ್ನು ನೀವು ಅಂಗಡಿಗಳಿಗಾಗಲಿ, ವಾಹನಗಳಿಗಾಗಲಿ, ಗಾಡಿಗಳಿಗಾಗಲಿ 7 ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ನಿಂಬೆಹಣ್ಣು, ಒಂದು ಇದ್ದಿಲು, ಒಂದು ಕರಿಯನ್ನು ದಾರದಲ್ಲಿ ಪೋಣಿಸಿ, ಸೂಜಿಯಲ್ಲಿ ಪೋಣಿಸಿ ಈ ರೀತಿ ವಾಹನಗಳಿಗೆ ಮುಂದೆಗಡೆ ಹಾಕೋದ್ರಿಂದ ಪೂಜೆ ಮಾಡೋ ಟೈಮಲ್ಲಿ ತುಂಬಾ ಒಳ್ಳೆಯದಾಗುತ್ತೆ, ದೃಷ್ಟಿದೋಷ ನಿವಾರಣೆ ಆಗುತ್ತೆ. ಇದಾಗಿತ್ತು ಫ್ರೆಂಡ್ಸ್ ಆಯುಧ ಪೂಜೆಯ ಮಾಹಿತಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much. Video ನೋಡಿದ್ದಕ್ಕೆ ಧನ್ಯವಾದಗಳು. ಪೂರ್ತಿ ವಿಡಿಯೋ ನೋಡಿ. ಮತ್ತೊಮ್ಮೆ ಎಲ್ಲರಿಗೂ ಆಯುಧ ಪೂಜೆಯ ಶುಭಾಶಯಗಳು. Thank you so much. Video ನೋಡಿದ್ದಕ್ಕೆ ಧನ್ಯವಾದಗಳು.